ಒಂದು ಮೀನಿತ್ತು. ಒಂದು ದೊಡ್ಡ ಸಾಗರದಾಗ ಒಂದು ದೊಡ್ಡ ಮೀನ, ಒಂದು ಮೀನಿತ್ತು. ಬಹಳ ಜಾಣ ಇತ್ತು. ಎಲ್ಲ ಮೀನುಗಳಂಗ ಅದು ಇರಲಿಲ್ಲ. ಅದು ಸುಮ್ಮನೆ ಒಂದಿಷ್ಟು ಹೀಗೆ ದಂಡಿಯೊಳಗೆ ಬಂತು. ದಂಡಿಯೊಳಗೆ ಕೆಲವು ಜನ ಕೂತ್ಕೊಂಡು, ಕವಿಗಳು ಕೂತ್ಕೊಂಡು ಸಾಗರವನ್ನು ವರ್ಣ ಮಾಡ್ತಾ ಇದ್ರು. ಸಾಗರ ಅದು ಬಹಳ ವಿಶಾಲ, ಅತ್ಯದ್ಭುತ, ಬದುಕಿನಲ್ಲಿ ಒಮ್ಮೆ ಆನಂದ ಪಡಬೇಕು ನೋಡಿ ಅಂತ ಅವರು ಕಾವ್ಯ ಅಂತ ಇದ್ರು. ಅದನ್ನು ಕಾವ್ಯ ಮಾಡಿ ಹಾಡಕ್ ಹತ್ತಿದ್ರು. ಆ ಹಾಡ ಕೇಳ್ತು ಯಾವುದಕ್ಕೆ? ಮೀನಿಗೆ. ಅವಾಗ ಮೀನ ವಿಚಾರ ಮಾಡ್ತು, ಎಷ್ಟು ಅದ್ಭುತದಿದು ಸಾಗರ, ಇದನ್ನೊಮ್ಮೆ ಯಾಕೆ ನೋಡಬಾರದು ಅನ್ನಿಸ್ತು. ಎದಕ್ಕೆ? ಮೀನಿಗೆ. ಹಾಡ ಕೇಳ್ತು ಮೀನ. ದಾರೆ ದಂಡಿಯೊಳಗೆ ಸಮುದ್ರದ ದಡದಲ್ಲೇ ಇವರು ಮಸ್ತಾಗಿ ಸಾಗರವನ್ನು ಕುರಿತು ಹಾಡ್ತಿದ್ರು. ಆ ಹಾಡ ಕೇಳಿ ಅದಕ್ಕನಿಸ್ತು, ಜೀವನದಾಗ ಒಮ್ಮೆ ಸಾಗರ ನೋಡೋಣ ಅಂತ. ಆ ಬಳಿಕ ಸಂಶೋಧನೆಗೆ ಹೊರಡ್ತು. ಎಲ್ಲ ಕಡೆ ಸಾಗರದ ಮಧ್ಯದಲ್ಲಿ ಸಿಕ್ಕಲ್ಲೆಲ್ಲ ಓಡಾಡ್ತು, ಸಿಕ್ಕವ್ರಿಗೆಲ್ಲ ಕೇಳ್ತು, ಆದರೆ ಯಾರಿಗೂ ಗೊತ್ತಿಲ್ಲ. ಯಾರ್ಯಾರು ಕೇಳ್ತೋ ಅವರೆಲ್ಲ ಹೇಳ್ತ, ನಾವು ಹಿಂಗ ಕೇಳೇವೆ, ಆದ್ರೆ ಅದು ಎಲ್ಲದ ಅಂತ ನಮಗೂ ಗೊತ್ತಿಲ್ಲ. ಸಂಶೋಧನಾ ಮಾಡಿದವರು ಯಾರಿಗೂ ಸಿಕ್ಕಿಲ್ಲ. ನಾವು ಹಿಂಗ ಏನಪ್ಪ ಸುಮ್ಮನೆ ಕಲ್ಪನಾ ಮಾಡಿ ಹಾಡ್ತಿರ್ಬೇಕಂತ ಹಿಂಗೆ ತಿಳ್ಕೊಂಡು ಮುಗಿಸೇ ಬಿಟ್ಟೇವಿ ಅಂದ್ರು. ಆದರೆ ಇದು ನಿಶ್ಚಯ ಮಾಡಿತ್ತು, ಕಂಡ ತೀರಬೇಕು ಅಂತ, ನೋಡೇ ತೀರಬೇಕು ಅಂತ. ಹೀಗ ತಿರುಗಾಡ್ತು ತಿರುಗಾಡ್ತು ತಿರುಗಾಡ್ತು, ವಯಸ್ಸಾಕೋತ ಬಂತು, ಆದರೂ ಬಿಟ್ಟಿರ್ಲಿಲ್ಲ, ತಿರುಗಾಡ್ತಿತ್ತು, ಕಂಡೇ ತೀರಬೇಕು ಅಂತ. ಅಷ್ಟದ್ಭುತ ಕಾಣದೇ ಇದ್ರೆ ಜೀವನ ಸಾರ್ಥಕೇನು? ಸಣ್ಣ ಪುಟ್ಟ ವಸ್ತುಗಳಲ್ಲ, ಯಾವ ವಸ್ತುಗಳು ವಿಶಾಲದವ ಅದ್ಭುತವ ಅದನ್ನ ನೋಡ್ಲಿಕ್ಕೆ ಆಗದೆ ಇದ್ರೆ, ಅದನ್ನ ಅನುಭವಿಸದೇ ಇದ್ರೆ ಜೀವನಕ್ಕೆ ಅರ್ಥ ಏನದ ಅಂತೂ ಮೀನಿಗೆ ಅನಿಸ್ತು. ನಾವು 100 ವರ್ಷ ಬದುಕ್ತೇವೆ ಹಂಗ ಅನಿಸೋದಿಲ್ಲ, ಒಮ್ಮೊಮ್ಮೆ ಸಣ್ಣ ಪುಟ್ಟು ಸಾಕು ಅನಿಸ್ತದೆ. ಏನು ಆಕಾಶ ನೋಡೋದು, ಏನು ನಕ್ಷತ್ರ ನೋಡೋದು, ಏನು ಭೂಮಂಡಲ ನೋಡೋದು, ಸಾಕಲ್ಲ. 2 ಮಕ್ಕಳದಾವ, 3 ಮಂದಿ ಮೊಮ್ಮಕ್ಕಳದಾವ, ಅವು ಓಡಾಡ್ತಾವ, ಸಾಕು, ಜೀವನ ಅಂದ್ರೆ ಏನು ಇಷ್ಟ ಅಂತ ನಮಗನಿಸ್ತದೆ. ಆ ಮೀನ್ ಹಂಗೆ ಮಾಡಲಿಲ್ಲ. ಎಲ್ಲ ಮಕ್ಕಳನ್ನು ಮರೆತು, ಮೊಮ್ಮಕ್ಕಳನ್ನು ಮರೆತು, ಮರಿಮಕ್ಕಳನ್ನು ಮರೆತು ಹುಡುಕಾಡಬೇಕು, ನೋಡಬೇಕು ಅಂತ ಅದಕ್ಕೆ ಆಸೆ. ತಿರುಗಾಡ್ತು ತಿರುಗಾಡ್ತು, ಎಲ್ಲೂ ಯಾರು ಹೇಳಿಲ್ಲ, ಏನೂ ಆಗ್ಲಿಲ್ಲ. ಬಹಳ ನಿರಾಶೆ ಆಗಿತ್ತು, ಡಿಸಪಾಯಿಂಟೆಡ್. ಅದು ಕೊನೆಗೊಮ್ಮೆ ಅನಿಸ್ತು, ಏನಪ್ಪ ನಾನು ಹಿಂಗ ಸಾಯೋದು ಬಂತಲ್ಲ ಅಂತ.
ಅವಾಗ ಇದೊಂದು ಕೊನೆ ಪ್ರಯತ್ನ ಅಂತ ತಿಳ್ಕೊಂಡು ಹೇಗೆ ಹೋಗ್ತಾ ಇತ್ತು. ಅಷ್ಟರಲ್ಲೇ ಇನ್ನೊಂದು ಕಡೆಯಿಂದ ಒಂದು ಹಂಸ ಹಿಂಗ ತೇಲಿ ಬರ್ತಿತ್ತು. ಅದು ರಾಜಹಂಸ, ಸುಮ್ಮನೆ ಹೇಗೆ ತೇಲಿ ಬರ್ತಿತ್ತು, ಹಾರ್ಕೋತ್ ಹೀಗೆ ಹೊರಟಿತ್ತು. ಇದು ಇದಿತ್ತಲ್ಲ ತೇಲ್ತಿತ್ತು. ಇದು ಮೀನ ನೋಡ್ತು, ನೀನು ಎಲ್ಲೆಲ್ಲೋ ಹಾರ್ತಾ ಇದೆಯಲ್ಲ, ನಿನಗೆಲ್ಲಾದರೂ ಸಾಗರ ಕಂಡಿದೆಯೇನೋ ಅಂತ. ಯಾಕೆ ಹಾರ್ತುತ್ತಲ್ಲ ಅದು. ಅವಾಗ ಅದು ಹಂಸ ಹೇಳ್ತು, ನೀನು ಕಂಡೇ ಇಲ್ಲೇನು ಅಂತ. ನಾನು 50 ವರ್ಷ ಆಯ್ತು ಸಂಶೋಧನಾ ಮಾಡ್ತೇನೆ, ನನಗೆ ಕಂಡೇ ಇಲ್ಲ ಅಂತ, ಎಲ್ಲದ ಹೇಳು ಅಂತ. ಅವಾಗ ಹಂಸ ಹೇಳ್ತು, ಈ ಸಂಶೋಧನೆ ನಡೆಸೋ ತನಕ ಅದು ಸಿಗೋದಿಲ್ಲ ಅಂತ. ಯಾಕ ಅಂತೂ ಅದು ಶೋಧದಿಂದ ಸಿಗೋದಲ್ಲ, ಅದು ತಿಳುವಳಿಕೆಯಿಂದ ಸಿಗೋದದ. ಅದ ತಿಳ್ಕೋಬೇಕಷ್ಟೇ. ಅದೇನು ಅಂತೂ ಮೀನ. ಅವಾಗ ಹಂಸ ಹೇಳ್ತು, ನೀ ಎಲ್ಲಿ ಅದಿಯಲ್ಲ ಅದೇ ಸಾಗರ ಅಂತ ತಿಳ್ಕೊಂಡ್ರೆ ಮುಗೀತು, ಇವ್ ಹುಡುಕ್ಯಾಡಮ ಎಲ್ಲಿ ನೀನ? ಮತ್ತೆ ಎಲ್ಲಿ ತಕ ನೀನು ಹುಡುಕಾಡ್ತಿ, ಇದು ಇರೋದ ಸಾಗರ ಅಂತ ನಿನಗೆ ಗೊತ್ತಿಲ್ಲ, ಮತ್ತೆ ಸಿಗೋದು ಹೆಂಗ ಹೇಳು, ಹೇಳು ಹೆಂಗ್ ಸಿಗ್ತದ? ಎಲ್ಲಿವರೆಗೆ ಹುಡುಕ್ಯಾಡ್ತಾನ ಅಲ್ಲಿ ತಕ ಸಾಗರ ಅನ್ನೋದು ಗೊತ್ತಿಲ್ಲ ಅಂತ ಅರ್ಥ. ಗೊತ್ತಿಲ್ಲದ ಬಳಕ ಸಿಗೋದು ಯಾವಾಗ? ಗೊತ್ತಾದ ಬಳಿಕ ಹುಡುಕಾಡೋದು ಎಲ್ಲೇ? ಇದ ಸಾಗರ ಅಂತ ಗೊತ್ತಾದ ಬಳಿಕ ಹುಡುಕಾಡೋದು ಎಲ್ಲೇ? ನಾವಿರೋದ ಸಾಗರ, ನೀನಿರೋದ ಸಾಗರದೊಳಗ. ಅವಾಗ ಆ ಮೀನಿಗೆ ಎಷ್ಟು ಸಂತೋಷ ಆಯ್ತು, ಅದ್ಭುತ ಅದು ಅಂತೂ ನಾನು ಅಮರ. ಯಾಕೆ? ಸಾಗರ ಯಾವಾಗಲೂ ಅದ, ನಾನು ಸಾಗರದೊಳಗೆ ಇರೋದು, ನಾನು ಅಮರ ಅಂತೂ. ಹುಡುಕ್ಯಾಡೋದಲ್ಲ, ನೋಡೋದು, ಶೋಧಿಸೋದಲ್ಲ, ತಿಳ್ಕೊಳ್ಳೋದು. ಯಾಕೆ? ಇಲ್ಲದ ವಸ್ತುವನ್ನು ಶೋಧನ ಮಾಡಕ್ ಬರ್ತದ, ಸಮೀಪ ಇಲ್ಲದ ವಸ್ತುವನ್ನು ಶೋಧ ಮಾಡಕ್ ಬರ್ತದ. ಎಲ್ಲಾ ಕಡೆ ಇರೋ ವಸ್ತುವನ್ನು ಶೋಧ ಏನು ಮಾಡೋದು? ಹಾಗ ದೇವನನ್ನ ಹುಡುಕಾಡೋದಲ್ಲ, ನಾವು ಇರೋದು ಅಲ್ಲೇ, ಅದು ಸಾಗರ ಇದ್ದಂಗೆ ನಾವಿರೋದೊಂದು ಮೀನಿದ್ದಂಗೆ ನಾವೆಲ್ಲ. ಎಷ್ಟು ಚಂದದ ಅದು. ನಾವೆಲ್ಲ ಒಂದೊಂದು ಸಣ್ಣ ಪುಟ್ಟ ಮೀನ ಇದ್ದಂಗೆ ನಾವೇನು ಓಡಾಡಿಕೊಂಡಿದ್ದೇವಿ, ಬದುಕಿದೇವಿ, ಇದ ದೇವರು.
ಇದ ಅದ್ಭುತವಾದ ಸಾಗರ. ಇದರಾಗೇನು ಏನದ? ಇದು ಕಾಣೋದು ಮಾಡೋದು ಎಲ್ಲವೂ ಇರೋದಲ್ಲೇ. ನಮ್ಮ ಬದುಕ ಬಂದಿರೋದೇ ಅಲ್ಲಿಂದ, ಬದುಕ ನಿಂತಿರೋದೇ ಅಲ್ಲಿಂದ. ಇಂಥ ಅದ್ಭುತವಾದ ಸಾಗರ, ಇರೋದೆಲ್ಲ ಸಾಗರ, ಇರೋದೆಲ್ಲ ದೇವರು. ಅದರ ಕೆಟ್ಟೇನು ಛಲ ಏನು? ಇದು ದೇವನ ಅದ್ಭುತವಾದ ಕಲ್ಪನೆ. ಅದು ಕಲ್ಪನೆ ಅಂದ್ರೆ ಕಲ್ಪನೆ ಅಲ್ಲ, ಕಲ್ಪನೆ ಅಂದ್ರೆ ಇದು ಭಾವ, ಇದೊಂದು ಅಸ್ತಿತ್ವ, ಇದೊಂದು ಸ್ಥಿತಿ, ಇದೊಂದು ತತ್ವ. ತತ್ವ ಅಂತಾರೆ. It is a principle. ಇದು ದೇವರು.